ಮೋದಿ ಸರ್ಕಾರಕ್ಕೆ Lok Sabha ಯ ಉಪಸಭಾಪತಿ ಹುದ್ದೆಯನ್ನ ಖಾಲಿ ಇಡಬೇಕು ಅನ್ನೋ ಹಠ ಯಾಕೆ? ವಿಪಕ್ಷಗಳಿಗೆ ಆ ಹುದ್ದೆ ಕೊಡೋದನ್ನ ತಪ್ಪಿಸುವ ಒಂದೇ ಉದ್ದೇಶದಿಂದ ಮೋದಿ ಸರ್ಕಾರ ಆ ಹುದ್ದೆಯನ್ನೇ ಖಾಲಿ ಇಡ್ತಾ ಇದೆಯಾ? ನಮ್ದು ಮದರ್ ಆಫ್ ಡೆಮಾಕ್ರಸಿ ಅಂತ ಭಾಷಣದಲ್ಲಿ ಹೇಳುವ ಮೋದಿಜಿ ಪ್ರಜಾಪ್ರಭುತ್ವದ ಆಶಯವನ್ನೇ ಈ ಮೂಲಕ ದುರ್ಬಲಗೊಳಿಸ್ತಿಲ್ವಾ? ಸಂಸತ್ತಿನಲ್ಲಿ ವಿಪಕ್ಷಗಳಿಗೆ ದನಿಯೇ ಇಲ್ಲದಂತಾಗಬೇಕು ಅನ್ನೋ ಧೋರಣೆ ಎಷ್ಟು ಸರಿ? ಇದು ಸಂವಿಧಾನಕ್ಕೆ ಎಸಗುವ ಅಪಚಾರ ಅಲ್ವಾ? Lok Sabha ಉಪಸಭಾಪತಿ ಹುದ್ದೆಯ ಕುರಿತು ರಾಜಕೀಯ ಚರ್ಚೆ ಮತ್ತೆ ಮುನ್ನೆಲೆಗೆ ಬಂದಿದೆ. Lok Sabha ಉಪಸಭಾಪತಿ ಹುದ್ದೆ ಯಾಕಿನ್ನೂ ಖಾಲಿ ಉಳಿದಿದೆ ಅನ್ನೋ ಪ್ರಶ್ನೆ ಈಗ ಮತ್ತೆ ಚರ್ಚೆಯಾಗ್ತಿದೆ. ಕಳೆದ ಆರು ವರ್ಷಗಳಿಂದ Lok Sabha ಯ ಉಪಸಭಾಪತಿ ಹುದ್ದೆ ಖಾಲಿಯಾಗಿದೆ. ಸಂವಿಧಾನ ತಜ್ಞರು ಹಾಗೂ ಪ್ರತಿಪಕ್ಷಗಳು ಇದನ್ನ ಸಂವಿಧಾನದ ಉಲ್ಲಂಘನೆ ಅಂತ ಕರೆದಿದ್ದು, ಉಪಸಭಾಪತಿಗೆ ಸಂಸತ್ತು ವ್ಯವಸ್ಥೆಯಲ್ಲಿ ಮಹತ್ವದ ಸ್ಥಾನವನ್ನ ಸಂವಿಧಾನ ನೀಡಿದೆ ಅಂತ ಹೇಳ್ತಿದ್ದಾರೆ. ಹದಿನೇಳನೇ Lok Sabha ಯಲ್ಲಿ ಈ ಹುದ್ದೆಗೆ ನೇಮಕ ಮಾಡದ ಸರ್ಕಾರ ಹದಿನೆಂಟನೇ Lok Sabha ಜೂನ್ನಲ್ಲಿ ಒಂದು ವರ್ಷವನ್ನ ಪೂರೈಸಲಿರೋದರ ನಡುವೇನೂ ಹುದ್ದೆಯನ್ನ ಭರ್ತಿ ಮಾಡುವ ಯಾವುದೇ ಉದ್ದೇಶವನ್ನ ಹೊಂದಿಲ್ಲ ಅಂತ ಪ್ರತಿಪಕ್ಷಗಳು ಆರೋಪಿಸ್ತಿವೆ. ಹದಿನೆಂಟನೇ Lok Sabha ಆರಂಭವಾಗಿ ಒಂದು ವರ್ಷ ಆಗ್ತಾ ಬಂದ್ರೂ ಉಪಸಭಾಪತಿ ಹುದ್ದೆ ಇನ್ನೂ ಭರ್ತಿ ಮಾಡೋಕ್ಕಾಗಿಲ್ಲ. ಇದು ಕೇವಲ ರಾಜಕೀಯ ತಂತ್ರದ ಭಾಗನ ಅಥವಾ ಸಂವಿಧಾನದ ಉಲ್ಲಂಘನೆನಾ ಅನ್ನೋ ಚರ್ಚೆ ಉದ್ಭವಿಸಿದೆ. ಭಾರತೀಯ ಸಂವಿಧಾನದ ಆರ್ಟಿಕಲ್ ತೊಂಬತ್ಮೂರರ ಪ್ರಕಾರ Lok Sabha ಗೆ ಸ್ಪೀಕರ್ ಮತ್ತು ಉಪಸಭಾಪತಿಯನ್ನ ಆಯ್ಕೆ ಮಾಡಬೇಕಾಗಿದೆ. ಉಪಸಭಾಪತಿ ಹುದ್ದೆ ರಾಜಕೀಯ ಹಿತಾಸಕ್ತಿಯ ಮೇಲೆ ನಿಂತಿಲ್ಲ, ಅದು ಸಂವಿಧಾನಾತ್ಮಕ ಅವಶ್ಯಕತೆ. ಉಪಸಭಾಪತಿ ಸಂಸದೀಯ ಸಮಿತಿಗಳ ನಿರ್ವಹಣೆ, ಖಾಸಗಿ ಮಸೂದೆಗಳ ಮೇಲ್ವಿಚಾರಣೆ ಹಾಗೂ ಬಜೆಟ್ ಸಮಿತಿ ಕೆಲಸಗಳಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ಹಾಗಿದ್ರೂ ಬಿಜೆಪಿ ಸರ್ಕಾರ ಈ ಬಗ್ಗೆ ಘೋರ ನಿರ್ಲಕ್ಷ್ಯ ತೋರ್ತಾ ಬಂದಿದೆ ಮತ್ತು ಈ ಹುದ್ದೆಗಾಗಿ ವಿರೋಧ ಪಕ್ಷಗಳು ಸತತವಾಗಿ ಬೇಡಿಕೆ ಇಡ್ತಾನೆ ಬಂದಿವೆ. ಕಾಂಗ್ರೆಸ್ನ ಹಿರಿಯ ಸಂಸದರೊಬ್ಬರು ಪ್ರತಿಪಕ್ಷದ ಸದಸ್ಯರು ಈ ವಿಷಯವನ್ನ ಸಭಾಧ್ಯಕ್ಷರೊಂದಿಗೆ ಚರ್ಚಿಸಿದ್ರೂ ಯಾವುದೇ ಪ್ರಗತಿ ಕಂಡುಬಂದಿಲ್ಲ ಅಂತ ತಿಳಿಸಿದ್ದಾರೆ. ಸಭಾಪತಿ ಈ ಕುರಿತಂತೆ ಸರ್ಕಾರವೇ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತಾರೆ. ಸಂಸದೀಯ ಪರಂಪರೆಯ ಪ್ರಕಾರ ಈ ಹುದ್ದೆ ಪ್ರತಿಪಕ್ಷಗಳಿಗೆ ಲಭ್ಯವಾಗಬೇಕು, ಆದರೆ ಮೋದಿ ಸರ್ಕಾರ ಅದನ್ನ ಒಪ್ಪೋಕೆ ತಯಾರಿಲ್ಲ ಅಂತ ಹೇಳಿದ್ದಾರೆ. ಹದಿನೆಂಟನೇ Lok Sabha ಯ ಮೊದಲ ಅಧಿವೇಶನದಲ್ಲಿ Lok Sabha ಸಭಾಪತಿ ಆಯ್ಕೆಗೆ ಎನ್ಡಿಎ ಹಾಗೂ ಪ್ರತಿಪಕ್ಷಗಳ ನಡುವೆ ತೀವ್ರ ಹಗ್ಗಜಗ್ಗಾಟ ನಡೆಯಿತು. ಸ್ವಾತಂತ್ರ್ಯೋತ್ತರ ಭಾರತದ ಇತಿಹಾಸದಲ್ಲಿ ನಾಲ್ಕನೇ ಬಾರಿಗೆ ಮತ್ತು ಐವತ್ತು ವರ್ಷಗಳ ನಂತರ ಮೊದಲ ಬಾರಿಗೆ ಸ್ಪೀಕರ್ ಹುದ್ದೆಗೆ ಸ್ಪರ್ಧೆ ನಡಿಬೇಕಾಯಿತು. ಪ್ರತಿಪಕ್ಷಕ್ಕೆ ಉಪಸಭಾಪತಿ ಹುದ್ದೆ ನೀಡೋಕೆ ಸರ್ಕಾರ ನಿರಾಕರಿಸಿದ ಕಾರಣವೇ ಸ್ಪೀಕರ್ ಹುದ್ದೆಗೂ ಸ್ಪರ್ಧೆ ಎದುರಾಗಿತ್ತು ಅಂತ ಪ್ರತಿಪಕ್ಷಗಳು ಆರೋಪಿಸುತ್ತೆ. ಸಂವಿಧಾನ ತಜ್ಞ ಪಿಡಿಟಿ ಆಚಾರ್ಯ ಅವರ ಪ್ರಕಾರ ಉಪಸಭಾಪತಿ ಆಯ್ಕೆ ಸಂವಿಧಾನ ಹೇಳಿರುವಂತೆ ಕಡ್ಡಾಯ, ಅದನ್ನ ಮಾಡದೇ ಇರೋದು ಸಂವಿಧಾನದ ಆರ್ಟಿಕಲ್ ತೊಂಬತ್ಮೂರರ ಉಲ್ಲಂಘನೆಯಾಗಿದೆ. Lok Sabha ಯ ನಿಯಮಾವಳಿಯ ನಿಯಮ ಎಂಟರ ಪ್ರಕಾರ ಉಪಸಭಾಪತಿ ಹುದ್ದೆಯ ಚುನಾವಣೆಗೆ ದಿನಾಂಕವನ್ನ ಸ್ಪೀಕರ್ ನಿಗದಿಪಡಿಸಬಹುದು. ಈ ಹುದ್ದೆಗೆ ಸಂಬಂಧಿಸಿದ ಪ್ರಸ್ತಾವನೆ ಮಂಡನೆಯಾದ ನಂತರ ಉಪಸಭಾಪತಿಯನ್ನ ಆಯ್ಕೆ ಮಾಡಲಾಗುತ್ತೆ. Lok Sabha ಯ ನಿಯಮಾವಳಿ ಪ್ರಕಾರ ಅವರು ಸ್ಪೀಕರ್ ಅನುಪಸ್ಥಿತಿಯಲ್ಲಿ ಸಭೆ ನಡೆಸೋಕೆ ಸಮಾನ ಅಧಿಕಾರಗಳನ್ನ ಹೊಂದಿರ್ತಾರೆ. ಸಂವಿಧಾನದ ಆರ್ಟಿಕಲ್ ನೂರ ಎಂಬತ್ತರ ಪ್ರಕಾರ ಸ್ಪೀಕರ್ ಹುದ್ದೆ ಖಾಲಿ ಆಗಿದೆಯಾದ್ರೆ ಉಪಸಭಾಪತಿ ಅವರ ಕರ್ತವ್ಯಗಳನ್ನ ನಿರ್ವಹಿಸಬಹುದು. ಪ್ರಸ್ತುತ ಸಭಾಪತಿ ಇಲ್ಲದಾಗ ಸದನದ ಕಲಾಪ ನಡೆಸೋಕೆ ಹತ್ತು ಹಿರಿಯ ಸದಸ್ಯರ ಪ್ಯಾನೆಲ್ ಅನ್ನ ಕಳೆದ ಜುಲೈನಲ್ಲಿ ನೇಮಕ ಮಾಡಲಾಗಿದೆ. ಆದರೆ ಹದಿನಾರನೇ ಲೋಕಸಭೆಯಲ್ಲಿ ಎಐಎಡಿಎಂಕೆ ಪಕ್ಷದ ಎಂ ತಂಬಿದೊರೈ ಉಪಸಭಾಪತಿಯಾಗಿ ಸೇವೆ ಸಲ್ಲಿಸಿದ್ರು. ಯುಪಿಎ ಒಂದರ ಆಡಳಿತಾವಧಿಯಲ್ಲಿ ಶಿರೋಮಣಿ ಅಕಾಲಿದಳದ ಚರಣ್ಜಿತ್ ಸಿಂಗ್ ಅಟ್ವಾಲ್ ಮತ್ತು ಯುಪಿಎ ಎರಡರ ಅವಧಿಯಲ್ಲಿ ಬಿಜೆಪಿ ನಾಯಕ ಕರಿಯಾ ಮುಂಡಾ ಉಪಸಭಾಪತಿ ಹುದ್ದೆಗಳನ್ನು ನಿರ್ವಹಿಸಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಮೋದಿ ಸರ್ಕಾರ ಹದಿನೇಳನೇ ಲೋಕಸಭೆಯಲ್ಲಿ ಈ ಹುದ್ದೆಯನ್ನ ಖಾಲಿ ಇಡ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹದಿನೆಂಟನೇ ಲೋಕಸಭೆಯಲ್ಲೂ ಸರ್ಕಾರ ಈ ಹುದ್ದೆಯನ್ನ ಭರ್ತಿ ಮಾಡೋಕೆ ಕ್ರಮ ಕೈಗೊಳ್ತಾ ಇಲ್ಲ. ಕಾಂಗ್ರೆಸ್, ಟಿಎಂಸಿ, ಡಿಎಂಕೆ, ಎಎಪಿ ಸೇರಿದಂತೆ ಹಲವು ಪಕ್ಷಗಳು ಸರ್ಕಾರವನ್ನ ಈ ಬಗ್ಗೆ ಪ್ರಶ್ನಿಸ್ತಿವೆ. ಸಂಪ್ರದಾಯದ ಪ್ರಕಾರ ಈ ಹುದ್ದೆಯನ್ನ ವಿರೋಧ ಪಕ್ಷಗಳಿಗೆ ನೀಡಲಾಗತ್ತೆ. ಆದರೆ ಬಿಜೆಪಿ ಈ ಹುದ್ದೆಯನ್ನ ತನ್ನ ಮೈತ್ರಿ ಪಕ್ಷಗಳಲ್ಲೇ ಉಳಿಸ್ಕೊಳ್ಳೋಕೆ ಪ್ರಯತ್ನಿಸ್ತಿದೆ. ಇದ್ರಲ್ಲೂ ಯಾವ ರಾಜಕೀಯ ತಂತ್ರ ರೂಪಿಸೋಕೆ ಬಿಜೆಪಿ ಹೊರಟಿದೆ ಮತ್ತು ಇದರಿಂದ ಏನ್ ಪ್ರಭಾವ ಬೀರಬಹುದು? ವಿರೋಧ ಪಕ್ಷಗಳಿಗೆ ಈ ಹುದ್ದೆ ನೀಡಿದ್ರೆ ಸರ್ಕಾರದ ನೀತಿಗಳನ್ನ ಪ್ರಶ್ನಿಸೋಕೆ ಅಧಿಕೃತ ವೇದಿಕೆ ದೊರಕತ್ತೆ. ಬಿಜೆಪಿ ತನ್ನ ಪ್ರಾಬಲ್ಯ ಕಾಪಾಡಿಕೊಳ್ಳೋಕೆ ವಿರೋಧ ಪಕ್ಷಗಳಿಗೆ ಸಂಸತ್ತಿನ ಯಾವುದೇ ಪ್ರಮುಖ ಹುದ್ದೆ ನೀಡೋಕೆ ತಯಾರಿಲ್ಲ. ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹೆಚ್ಚು ಮತದೊಂದಿಗೆ ಅಧಿಕಾರಕ್ಕೆ ಬಂದ ಬಿಜೆಪಿ ಪ್ರತಿಪಕ್ಷಗಳ ಪ್ರಭಾವ ಕಡಿಮೆ ಮಾಡೋಕೆ ಈ ತಂತ್ರ ಬಳಸ್ತಿದೆ. ಉಪಸಭಾಪತಿ ಹುದ್ದೆ ಖಾಲಿ ಆಗೋದ್ರಿಂದ ಉಂಟಾಗುವ ಪರಿಣಾಮಗಳು ಗಂಭೀರ. ಸಂಸದೀಯ ಸಮಿತಿಗಳ ಸಮತೋಲನ ಹಾಳಾಗಬಹುದು ಮತ್ತು ಸಂವಿಧಾನದ ಉಲ್ಲಂಘನೆ ಬಗ್ಗೆ ಹೊಸ ಚರ್ಚೆಗೆ ಇದು ದಾರಿ ಮಾಡಿಕೊಡಬಹುದು. ಭಾರತದ ಪ್ರಜಾಪ್ರಭುತ್ವದ ಗುಣಮಟ್ಟದ ಬಗ್ಗೆನೂ ಗಂಭೀರ ಪ್ರಶ್ನೆಗಳಿಗೆ ಇದು ದಾರಿ ಮಾಡಿಕೊಡತ್ತೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಹುದ್ದೆಗೆ ಅಭ್ಯರ್ಥಿಯನ್ನ ನಾಮನಿರ್ದೇಶನ ಮಾಡುವ ಒತ್ತಡ ವಿರೋಧ ಪಕ್ಷಗಳಿಂದ ಬಲವಾಗಿ ಬರಬಹುದು. ಬಿಜೆಪಿ ಮೈತ್ರಿ ಪಕ್ಷಗಳ ಪೈಕಿ ಯಾರಿಗಾದರೂ ಈ ಹುದ್ದೆ ನೀಡೋಕೆ ಯತ್ನಿಸಬಹುದು. ವಿರೋಧ ಪಕ್ಷಗಳು ಈ ಬಗ್ಗೆ ನ್ಯಾಯಾಂಗದ ಬಾಗಿಲು ತಟ್ಟುವ ಸಾಧ್ಯತೆಯೂ ಇದೆ. Lok Sabha ಉಪಸಭಾಪತಿ ಹುದ್ದೆ ಕೇವಲ ರಾಜಕೀಯ ತಂತ್ರಕ್ಕೆ ಬಲಿಯಾಗ್ತಿದ್ಯಾ ಅಥವಾ ಇದು ಸಂವಿಧಾನದ ನಿರ್ಲಕ್ಷ್ಯನ ಅನ್ನೋ ಪ್ರಶ್ನೆ ಈಗೆದ್ದಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.